ಸರ್ ಹಾಳು ಮಾಡಕ್ಕೆ ಇಷ್ಟೇ ಇಲ್ಲ ಸರ್. ನಮ್ಮ ಪ್ರಾಬ್ಲಮ್ ಏನೈತೆ, ನಮ್ಗೆ ಏನೇನು ಬರ್ತೋ ಅಷ್ಟೇ ಕೊಡ್ರಿ ಅಂತ ಕೇಳಕತ್ತೀವಿ ಸರ್.
ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕಂದಗಲ್ಲು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ, ಸ್ವಚ್ಛ ನೀರಿಲ್ಲದೆ ವಿದ್ಯಾರ್ಥಿಗಳಿಗೆ ಕಜ್ಜಿ ಮತ್ತು ಜ್ವರ, ನೆಗಡಿ ಮುಂತಾದ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಎಷ್ಟು ಬಾರಿ ಫಿಲ್ಟರ್ ನೀರು ವ್ಯವಸ್ಥೆ ಸರಿಯಾಗಿ ಮಾಡಿ ಅಂತ ಹೇಳಿದ್ರು ಕೂಡ ಕರೆಂಟ್ ವ್ಯವಸ್ಥೆ ಮಾಡಿಕೊಡಿ, ಶೌಚಾಲಯ ವ್ಯವಸ್ಥೆ ಮಾಡಿಕೊಡಿ, ಕಿಟಕಿ ಬಾಗಿಲುಗಳ ರಿಪೇರಿಯನ್ನ ಮಾಡಿಕೊಡಿ ಅಂತ ಎಷ್ಟೇ ಬಾರಿ ಹೇಳಿದ್ರು ಕೂಡ ಅಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿನ ಶಿಕ್ಷಕರಾಗ್ಲಿ ಅಥವಾ ವಾರ್ಡನ್ ಆಗಲಿ ವಿದ್ಯಾರ್ಥಿಗಳಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ಕೊಡ್ತಾ ಇಲ್ಲ ಎನ್ನುವಂಥ ಆರೋಪವನ್ನು ವಿದ್ಯಾರ್ಥಿಗಳು ಮಾಡಿದ್ದಾರೆ. ಹೇಗಾದ್ರೆ ನಮ್ಮ ಮುಂದಿನ ಭವಿಷ್ಯವೇನು? ಪರೀಕ್ಷೆಗಳು ಕೇವಲ ಎರಡು ತಿಂಗಳುಗಳಲ್ಲಿ ನಾವು ಹೇಗೆ ಎಲ್ಲ ಓದ್ಕೊಳ್ಬೇಕು ಅಂತ ವಿದ್ಯಾರ್ಥಿಗಳು ಆ, ತಮ್ಮ ಗೋಳಾಟವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿರುವ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಸುದ್ದಿ ವೀಕ್ಷಣೆ ಮಾಡಿದ ಮೇಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಆ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯವನ್ನ ಒದಗಿಸಿಕೊಡ್ತಾರಾ ಅನ್ನೋದು ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ವರದಿ ಜಗದೀಶ್ ಅಯ್ಯನಗೌಡ.
ಗರ್ಲ್ಸ್ ಅಷ್ಟೇ U P S C P S ಐಗೆ ಅವ್ರಷ್ಟೇ ಓದಾಕತ್ತಾರ ಸರ್, ನಾವು ಯಾರು ಓದಾಕತ್ತಿಲ್ಲ.
ದರೋಡೆ ಮಾಡಕ್ ಬಂದೀವಿ ನಾವು
ಅವ್ರಿಗಷ್ಟೇ ಯು ಪಿ ಎಸ್ ರೆಡಿ ಮಾಡ್ಕೊಟ್ಟಾರ ಸರ್, ನಾವೆಲ್ಲ ಗುಡ್ ಲೈಟಾಗಿ ಓದಾಕತ್ತೀವಿ. ಯಾರಂದ್ರೆ ಇಲ್ಲ ಇಲ್ಲ ಸರ್, ನಮಗೆ ಲೈಟೇ ಇಲ್ಲ. ಕರೆಂಟ್ ಹೋತಂದ್ರೆ ಸುಮ್ಮನೆ ಎಲ್ಲ ಹಂಗ
ಸರ್. ಗರ್ಲ್ಸ್ ದೇಶ ಬೆಳೆಸೋರು, ಬಾಯ್ಸ್ ದೇಶ ಹಾಳು ಮಾಡ್ತಿದ್ದಂಗೆ ಇಲ್ಲಿ.
ಅದು ಸರ್.
ಕರೆಂಟು ರಾತ್ರಿ ಹೊತ್ತು ಯಾವಾಗ ಬರುತ್ತೆ ಯಾವಾಗ ಹೋಗ್ತೋ ಗೊತ್ತಿಲ್ಲ ನಮಗೆ.
ಹುಡುಗಿಯರ ಹಾಸ್ಟೆಲ್ ಅಂದ್ರೆ
ಕರೆಂಟ್ ಫೆಸಿಲಿಟೀಸ್ ಇಲ್ಲ. ಓದ್ಕೋಬೇಕು, ಸ್ಟಡಿ ಅವರ್ಸ್ ಇರ್ತವೆ, ಎಕ್ಸಾಮ್ಸ್ ಇರ್ತವೆ. ಬಂದು ಎಕ್ಸಾಮ್ಸ್ ಎರಡು ತಿಂಗಳು ಬಿಟ್ಟು ಎಕ್ಸಾಮ್ಸ್ ಹೆಂಗೆ ಓದ್ಬೇಕು ನಾವು ಕರೆಂಟ್ ಇಲ್ಲ ಅಂದರೆ?
ಊಟ ಎಲ್ಲ ಹೆಂಗಿರುತ್ತೆ?
ಊಟ ಅಂದರೆ ಒಂದಿನ ಚೆನ್ನಾಗಿ ಮಾಡಿದ್ರೆ ನಾಲ್ಕು ದಿನ ಚೆನ್ನಾಗಿ ಮಾಡಲ್ಲ.
ಹಾಂ ಹಾಂ
ಅದು ಒಂದೊತ್ತು ಯಾರೋ ಬಂದಾಗ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಫಿಲ್ಟ್ ಫಿಲ್ಟ್ರ್ ನೀರಿಲ್ಲ ಇಲ್ಲಿ?
ಅವತ್ತು ಫಿಲ್ಟರ್ ಇಲ್ಲ, ಫಿಲ್ಟರ್ ಇಲ್ಲ, ಚರಂಡಿ ನೀರು ಬಂದಂಗೆ ಬರ್ತವೆ.
ಹಾಂ ಹಾಂ ಹಾಂ
ಒಂಥರ ಗಂಟಲೆಲ್ಲ ಸ್ಮೆಲ್ ಬರ್ತದೆ ನೀವು ಕುಡಿದ್ರೆ.
ಹಾಂ ಹಾಂ ಇವತ್ತು ಸ್ನಾನ ಇವತ್ತು ಸ್ನಾನ ಮಾಡಿಲ್ಲ?
ಈಗ ಒಳಗೆ ಇಲ್ಲ, ನೀರಿಲ್ಲ, ಬೆಳಗಿನ ಕರೆಂಟೇ ಇಲ್ಲ, ಯು ಪಿ ಎಸ್ ಇಲ್ಲ.
ಹಾಂ,
ಸರ್ ಅಲ್ಲಿ ಪ್ರಾಬ್ಲಮ್ ನಮ್ದು ಏನೇನು ಪ್ರಾಬ್ಲಮ್ ಐತೆ ಏನೇನು ಹೇಳ್ಬೇಕಾದ್ರೆ ಯಾರೂ ಈ ಥರ ಮಾತಾಡಿಲ್ಲ ಸರ್. ಮಾಡ್ತೀವಿ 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 ಅಂತ ನಾಲ್ಕು ಸತಿ ಐದು ಸತಿ ಏನೋ ಮೀಟಿಂಗ್ ಮಾಡ್ಯಾರ. ಸುಮ್ಮನೆ ಕ್ಲಾಸ್ ಟೈಮ್ ವೇಸ್ಟ್ ಮಾಡಿಬಿಟ್ಟು ಕ್ಲಾಸ್ ಆಂಡವರಲ್ಲಿ ಮತ್ತು ಗ್ರೌಂಡಲ್ಲಿ ಮಾತಾಡಿದ್ದಾರೆ. ಟೈಮ್ ಕೊಟ್ಟು ಟೈಮ್ ಕೊಟ್ಬಿಟ್ಟು ನಾಲ್ಕೈದು ದಿನ ಒಂದು ಟೈಮ್ ಕೊಟ್ಟಿವಿ, ಆದರೂ ಏನೇನಾಗಿಲ್ಲ. ಆ ಫ್ಯಾನ್ ಮಾಡ್ತಾರೆ, ಒಟ್ಟು ಮಾಡ್ಬೇಕೇನೋ ಮಾಡ್ಬೇಕಂದ್ಬಿಟ್ಟು ಒಂದೇ ಎರಡು ಮಾಡಿಬಿಟ್ಟು ಅಲ್ಲಿಗೆ ಕೈ ಬಿಡ್ತಾರೆ
ಓಕೆ.
ಸರ್. ಹಾಳು ಮಾಡೋಕೆ ಇಷ್ಟೇ ಇಲ್ಲ ಸರ್. ನಮ್ಮ ಪ್ರಾಬ್ಲಮ್ ಏನೈತೆ, ನಮ್ಗೆ ಏನೇನು ಬರ್ತೋ ಅಷ್ಟೇ ಕೊಡ್ರಿ ಅಂತ ಕೇಳಕತ್ತೀವಿ ಸರ್. ಯಾರ ಹತ್ರ ಎಕ್ಸ್ಟ್ರಾ ಕೇಳಿಲ್ಲ, ಅವ್ರ ಮನೆಗಿಂತ ತಂದು ಹಾಕಂತ ಯಾರು ಕೇಳಿಲ್ಲ ಸರ್. ಇಲ್ಲಿ ಏನೇನು ಬರ್ತತೋ ಭಾರಿ ಪರ್ಸ್ನಲಾಗಿ ಮಾತಾಡಕತ್ತಾರ ಸರ್.
ಅಪ್ಪನ ಮನೆ ತಂದೆ ಅಂತ ಕೇಳ್ತಾರೆ. ನಾವು ಅಪ್ಪನ ಮನೆ ತಂದಿವ.
ಅಪ್ಪನ ಮನೆ ತಂದೆಕಿದೆ ಅದನ್ನ ತಂದೆ, ಅವ್ರಿಗೆ ಏನು ಕೊಡ್ತತೋ ಅಷ್ಟೇ ಕೊಡ್ರಿ ಅಂತ ಕೇಳಕತ್ತೀವಿ ಸರ್. ನಾವು ಇನ್ನು ಅವ್ರ ಮನೇಲಿ ತಂದು ಹಾಕಂತ ಯಾರು ಹೇಳಿಲ್ಲ ಸರ್.
ಏ ಮಂಜು, ಮಂಜ, ಏ ಮಂಜು,
ಮತ್ತೆ
ಸಂತು
ಇಲ್ಲಿ ಇಲ್ಲಿ ನೋಡ್ರಿ ಒಂದ್ ಅಲ್ಲ, ನೀವ್ ಯಾರು ಕಂಪ್ಲೇಂಟ್ ಮಾಡಿ ನಿನ್ನೆ ನೋಡ್ರಿ, ಒಂಚೂರು ನೋಡ್ರಿ, ನಿಮಗೆ ಕಾಣಿಸುತ್ತೆ ನೋಡ್ರಿ. ನಾನು ನೀವು ನೋಡ್ತೀರ ನೋಡ್ರಿ, ಒಂದ್ ಒಂಚೂರು ನೋಡ್ರಿ, ನಾನು ಮಾಡೀನಿ, ಯಾರು ಮಾಡಿ ನೋಡಿದ್ದು ಇವಾಗಿಂದ ಯಾವ್ದು ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡು, ಇನ್ನು
ಕಾಲಾಗಿರೋ ನೋಡಿ ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಬಾತ್ರೂಮ್.
ಏನಾಯ್ತು ನೀರು ಏನಾಯ್ತು?
ನೀರು ಒಂದ್ ಗ್ಲಾಸ್ ತರ್ತೀನಿ, ಕುಡ್ದು ನೋಡ್ತೀನಿ.
ಸರ್ ಸಪ್ಪೆ ನೀರು ಸರ್, ಸಪ್ಪೆ ನೀರು
ತರ್ತೀನಿ.
ಸರ್.
ಇವಾಗ ಬರ್ರಿ, ಹಾಸ್ಟ್ಲಿಗೆ ಹೋಗೋಣ. ಕರೆಂಟ್ ಐತೆ, ನೀರೈತೆ, ನೋಡೋಣ ಬರ್ರಿ.
ನೀರು ಸರ್ ಅವರಿಗೆ ಸರ್.
ಹ್ಞೂ.
ಸ್ನಾನ ಮಾಡಿಲ್ಲ, ಹಿಂಗೆ ಕುಂತೀವಿ ಇಲ್ಲಿ.
ಒಂದು ಕ್ಯಾನ್ ದಿನ ಮೂರು
ಎಷ್ಟು ದಿನ ಆಯ್ತು ಸರ್ ಮಾಡಿ?
ಸ್ನಾನ ದಿನ ಮಾಡ್ತೀವಿ, ಇವತ್ತು ನೀರಿಲ್ಲ.
ಮೂರೊತ್ತು ಊಟಕ್ಕೆ ಆಗಲ್ಲ ಸರ್ ಒಂದು ಕ್ಯಾನ್.
ಹಾಂ ಹಾಂ.
ಹಬ್ಬ ಐತಿ ಇವತ್ತು.
ಒಂದು ಕ್ಯಾನ್ ತರ್ತಾರೆ ಎಂಬತ್ತು ಜನ.
ಎಂಬತ್ತು ಜನ ಇದೀವಿ ನಾವು. ಒಂದು ಕ್ಯಾನ್ ನೀರು ತಂದು ಕೊಡ್ತಾರೆ. ಒಂದು ಕ್ಯಾನ್ ಇಪ್ಪತ್ತು ಲೀಟರ್ can ನೀರು ತಂದು ಕೊಡ್ತಾರೆ.
ಕುಡಿ ನೀರು.
ಇಪ್ಪತ್ತು ಜನ.
ಲ್ಯಾಬ್ ಎಕ್ಸಾಮ್ಸು ಡಿಸ್ ಜನವರಿ ಇಪ್ಪತ್ತೇಳಕ್ಕೆ ಐತೆ ಸರ್. ಲ್ಯಾಬ್ ಮೆಟೀರಿಯಲ್ಸ್ ಏನೇನಿಲ್ಲ ಇಲ್ಲಿ. ಊಟನೇ ಸರಿಗೆ ಮಾಡ್ತಿಲ್ಲ ಈ ಹುಡ್ರು. ಒಂದ ಏನ ಈ ಮಾರ್ನಿಂಗು ಪೊಲೀಸರು ಬಂದಾರೆ, ಹುಡ್ರನ್ನ ತನಿಖೆ ಮಾಡಕತ್ತಾರ. ಅಷ್ಟು ಸುಲಭವಾಗಿ ಒಳಗೆ ಹೆಂಗೆ ಬಿಟ್ಟು ಹುಡ್ರನ್ನ ಯಾರು ವಿಚಾರಿಸನೆ ಮಾಡಿಲ್ಲ. ಹುಡ್ರನ್ನೆಲ್ಲ ಇದು ಮಾಡಿಬಿಟ್ಟು ಯಾರು ಮಾತಾಡೇ ಇಲ್ಲ. ಡೈರೆಕ್ಟ್ ಪೊಲೀಸರು ಯಾರು ಬೇಕು ಅವರೇ ಬಂದು ಮಾತಾಡ್ತಾರೆ. ಮತ್ತು ನಿನ್ನೆ ಅವರು ಮೊನ್ನೆ ಒಂದು ನಾಲ್ಕೈದು ಸತಿ ನಾವು ಇದು ಮಾಡಿದ್ದೀವಿ, ಹಿಂಗೆ ಮಾಡಿಕೊಡ್ರಿ ಮಾಡಿಕೊಡ್ರಿ, ಟೈಮ್ ಕೊಟ್ಟಿದ್ದಾರೆ. ಬಟ್ ಟೈಮ್ ಕೊಟ್ಟಿವಿ, ಆದರೂ ಅವರು ಸರಿಗೆ ಮಾಡಿಲ್ಲ ಸರ್. ಅವರಿಗೆ ಟೈಮ್ ಕೊಟ್ಟಿವಿ ಸರ್, ಹಿಂಗೆ ಹಿಂಗೆ ಮಾಡ್ತೀವಿ, ಹಿಂಗೆ ಹಿಂಗಿಲ್ಲ ಅಂತ ಹೇಳಿದ್ರು ಸರ್. ಆದರೂ ಸರಿಗೆ ಮಾಡಿಲ್ಲ ಸರ್. ಏನು
ಒಬ್ರು ಮನುಷ್ಯರು ದಿನಕ್ಕೆ ಐದರಿಂದ ಆರು ಲೀಟ್ರ್ ನೀರು ಕುಡಿಬೇಕಂತ ಇಲ್ಲೇ ನಮ್ಮ ಲೆಕ್ಚರ್ಸ್ಗಳು ಹೇಳ್ತಾರೆ. ಆದರೆ ಇಲ್ಲಿ ಕುಡಿಯೋಕ್ಕೆ ನೀರಿಲ್ಲ. ಐದಾರು ಲೀಟ್ರ್ ಬಿಡಿ, ಸಾಯಂಕಾಲ ಒಂದೇ ಕ್ಯಾನ್ ತರೋದು. ದಿನಕ್ಕೆ ಒಂದು ಕ್ಯಾನ್ನಾಗ ಎಲ್ಲರೂ ಅಂದರೆ ಸ್ವಲ್ಪ ಎಷ್ಟೆಷ್ಟು ಕುಡಿಬೋದು? ಸ್ವಲ್ಪ ಒಂದು ಗ್ಲಾಸ್ ಕುಡಿಬೋದು. ದಿನಕ್ಕೆ ಒಂದು ಗ್ಲಾಸ್ ಕುಡಿದ್ರೆ ಆರೋಗ್ಯ ಕರೆಕ್ಟ್ ಇರುತ್ತಾ? ಅದು ಊಟ ಚೆನ್ನಾಗಿರಲ್ಲ.
ಆರೋಗ್ಯ ಇಲ್ಲ ಸರ್.
ಊಟ ಮತ್ತು ಊಟ ಚೆನ್ನಾಗಿರಲ್ಲ ಅಂದಮೇಲೆ ಎಲ್ಲಿ ಹೋಗಿ ಮಾಡ್ಬೇಕು ಊಟ? ಹೊರಗಂತೂ ಬಿಡಲ್ವಾ, ಒಳಗೆ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕು ಅದನ್ನು? ನಮಗೆ ಬೇಕಾಗಿದ್ದು ನಾವು ಪಡ್ಕೋಬೇಕಂದ್ರೆ ಏನು ಮಾಡಬೇಕು? ಸಮಸ್ಯೆಗಳನ್ನು ಕೇಳ್ತೀವಿ, ಎಷ್ಟೋ ಸಲ ಕೇಳಿದ್ದೀವಿ, ಸಾಲ್ವ್ ಮಾಡಿಲ್ಲ. ಸಮಸ್ಯೆಗಳು ಸಾಲ್ವ್ ಮಾಡಿಲ್ಲ ಅಂದರೆ ಪ್ರಿನ್ಸಿಪಲ್ಲು ಮಾಡಿಲ್ಲ, ವಾರ್ಡನು ಮಾಡಿಲ್ಲ, ಮತ್ತೆ ಯಾರಿಗೆ ಕೇಳ್ಬೇಕು ನಾವು?
ನಾವು ಇದ್ದಿದ್ದಷ್ಟೇ ಕೇಳಿ,
ಯಾರು ನಮ್ಮ ಪ್ರಾಬ್ಲಮಿಗೆ ಸಾಲ್ವ್ ಕೊಡೋರು ಯಾರಿಲ್ಲಿ?
ನಮಗೆ ಏನಂತ
ಲ್ಯಾಬ್ ಮೆಟೀರಿಯಲ್ಸ್ ಓದೋ ವಿಚಾರಕ್ಕೆ ಬಂದರೆ ಲ್ಯಾಬ್ ಮೆಟೀರಿಯಲ್ಸ್ ಇರೋದು ಇನ್ನೊಂದು ಸ್ವಲ್ಪ ದಿವಸ. ಅದರಲ್ಲಿ ಲ್ಯಾಬ್ ಮೆಟೀರಿಯಲ್ಸ್ ಏನೂ ಇಲ್ಲ. ಫಿಸಿಕ್ಸ್ ಇನ್ಸ್ಟ್ರೂಮೆಂಟ್ ಇದೆ, ಎಲ್ಲ ಹುಡುಗರು ಸೇರಿ ಒಂದೇ ಇನ್ಸ್ಟ್ರೂಮೆಂಟ್ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಬೇಕು. ಅದು ಒಂದರಲ್ಲೇ ಎಲ್ಲರೂ ಕಲಿಯೋಕ್ಕಾಗಲ್ಲ.
ಈಗ ಮೊನ್ನೆ ಈ ಒಂದು ಕಾರ್ಯನಿರ್ವಾಹಕ ಎ ಡಿ ಸರ್ ಬಂದಿದ್ರು, ಹಾಂ, ನೋಂಗ್ಲೋ ಅಧಿಕಾರಿ ಬಂದಿದ್ರು.
ಹಾಂ ಸರ್.
ಅವಾಗ ಏನು ಹೇಳಿಲ್ಲ ನೀವು?
ಹೇಳಿಲ್ಲ ಸರ್.
ಅವರು ತನಿಖೆ ಬಂದಿದ್ರು ಅವಾಗ?
ಕೇ ಅವ್ರು ನಮ್ಮ ಸಮಸ್ಯೆ ಕೇಳೋಕೆ ಬಂದಿಲ್ಲ ಸರ್. ಅವ್ರು ಏನೋ ಹೇಳಿದರು,
ಹ್ಞೂ
ಹೇಳಕ್ ಬಂದಿದ್ರು, ಹೇಳಿ ಹೋದ್ರು.
ನೀವು ಏನೋ ತಪ್ಪು ಮಾಡ್ತಿದ್ದೀರಿ,
ನಮ್ಮ
ಹ್ಞೂ.
ಅದನ್ನು ಸರಿಪಡಿಸ್ಕೊಳ್ಳಿ ಅಂತ.
ವಿದ್ಯಾರ್ಥಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಾವು ಸರಿಪಡಿಸ್ಕೊತೀವಿ ಸರ್, ನಮಗೆ ಏನೇನು ಬೇಕಾಗಿದೆ ಅದನ್ನು ಕೊಡ್ರಿ ಅಂದ್ವಿ ಸರ್. ಇಲ್ಲಿ ಫಿಲ್ಟರ್ ನೀರು ವ್ಯವಸ್ಥೆ ಇದೆ ಅಂತೆ. ಫಿಲ್ಟರ್ ನೀರಿನಾಗೆ ಇವಾಗೇ ಹೋಗೋಣ ಒಳಗೆ. ಫಿಲ್ಟರ್ ನೀರು ಇಲ್ಲ, ಹಾಸ್ಟ್ಲಾಗ ಅವು ಯೂಸ್ ಮಾಡೋ ನೀರು ಇಲ್ಲ, ಸ್ನಾನಕ್ಕೆ ನೀರಿಲ್ಲ, ಮುಖ ತೊಳೆಯೋಕೆ ನೀರಿಲ್ಲ. ಮತ್ತು ಫಿಲ್ಟರ್ ನೀರು ಫಿಲ್ಟರ್ ನೀರು ಥರನೇ ಇಲ್ಲ ಅವು, ಚರಂಡಿ ನೀರಾದರೂ ಬೇಕು ಸರ್. ಬಾಯಾಗ ನೀರು ಇಟ್ಕೊಳಕ್ಕೆ ಆಗಲ್ಲ ಅದು. ಬಾಯಾಗ ಇಟ್ಕೊಂಡ್ರೆ ಹೆಂಗೆ ಹೋಗ್ತೀರಿ? ಬೇಕಾದರೆ ಒಂದು ಗ್ಲಾಸ್ ತೊಗೊಂಬರ್ತೀನಿ, ನೀವೇ ಚೆಕ್ ಮಾಡಿ ಎಲ್ಲ. ಮತ್ತು ಅಲ್ಲಿ ನೀರು ಟ್ಯಾಂಕ್ ತೊಳಸಿ ಅಂತ ನಾವು ಹೇಳಿದ್ವಿ, ಟ್ಯಾಂಕ್ ತೊಳಸಿಲ್ಲ, ಎಲ್ಲ ಅಲರ್ಜಿ ಆಗ್ತಿದ್ದೀವಿ ಕೈ ಮೇಲೆ ಎಲ್ಲ, ಪ್ರೈವೇಟ್ ಮೇಲೆ ಸರ್ ಎಲ್ಲ ಇದೆ ಸರ್.
ಅಲ್ಲೇನಾದ್ರು ಪಾಚಿ ಗೀಚಿ ಏನಾರು ಆಯ್ತಾ?
ಅಲ್ಲಿ ಕ್ಲೀನ್ ಇಲ್ಲ ಟ್ಯಾಂಕು.
ಹ್ಞೂ, ಓಕೆ. ಅಲ್ಲ, ಅದನ್ನ ವಿಡಿಯೋ ಮಾಡೋಣ. ಓಕೆ.